Hi friends, welcome back to our YouTube channel. ನಾನು ನಿಮ್ಮ ಐಶ್ವರ್ಯ ಮಹೇಶ್. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹೊಸ್ದಾಗಿ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದೀರೋ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ಪ್ರತಿಯೊಬ್ಬರಿಗೂ ತುಂಬಾ thanks. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇವಾಗ ನಾವಿಲ್ಲಿ ಫ್ರೆಶ್ ಲ್ಯಾಂಡಿಗೆ ಬಂದಿದ್ದೀವಿ, ರಾಮನಗರ. ಏನಕ್ಕೆ ಅಂತ ಹೇಳಿದ್ರೆ ಡ್ರೈ ಫ್ರೂಟ್ಸ್ನ ತೊಗೊಂಡು ಹೋಗೋಣ ಅಂತ ಹೇಳಿ. ಮನೆಗೆ ದಿನಸಿ ಐಟಮ್ಸ್ನೆಲ್ಲ ನಾವು ರಿಲಯನ್ಸಲ್ಲೇ ತಗೊಂಡಿದ್ವಿ. ಅಂದರೆ ನೀವು ಕೇಳ್ತಾ ಇರ್ತೀರಾ ನೀವು ಎಲ್ಲಿ ಪರ್ಚೇಸ್ ಮಾಡ್ತೀರಾ ಅಂತ. ದಿನಸಿ ಐಟಮ್ಸ್ ಏನಿದ್ರು ಬಿಗ್ ಮಾರ್ಟ್ ಅಥವಾ ರಿಲಯನ್ಸಲ್ಲಿ ನಾವು ಪರ್ಚೇಸ್ ಮಾಡ್ತೀವಿ. ಈ ರೀತಿ ಡ್ರೈ ಫ್ರೂಟ್ಸ್ ಏನಾದರೂ ಇದ್ದರೆ ಫ್ರೆಶ್ ಲ್ಯಾಂಡಿಗೆ ಬಂದು ಪರ್ಚೇಸ್ ಮಾಡ್ತೀವಿ. ಯಾಕಂದರೆ ಒಂದೊಂದರಲ್ಲಿ ಒಂದೊಂದು ಚೆನ್ನಾಗಿರುತ್ತೆ ಅಂತ ಹೇಳಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಆ್ಯಂಡ್ ತರಕಾರಿ ಅದನ್ನೆಲ್ಲ ನಾವು ಹೊರಗಡೆ ಈ ಮಂಡಿ ಏನಿರುತ್ತೆ ಅಲ್ಲಿ ಪರ್ಚೇಸ್ ಮಾಡ್ಕೊಳ್ತೀವಿ. ಸೊ ಎಲ್ಲ ತೊಗೊಂಡಾಯಿತು. ಡ್ರೈ ಫ್ರೂಟ್ಸ್ ಒಂದು ಬಾಕಿ ಇತ್ತು ಅಂತ ಹೇಳಿ ಇಲ್ಲಿ ಫ್ರೆಶ್ ಲ್ಯಾಂಡಿಗೆ ಬಂದಿದ್ವಿ, ಡ್ರೈ ಫ್ರೂಟ್ಸ್ನ ತೊಗೊಂಡು ಹೋಗೋಣ ಅಂತ. ಮೈ ಆಫೀಸ್ ಮುಗಿಸ್ಕೊಂಡು ಡೈರೆಕ್ಟ್ ಮನೆಗೆ ಬಂದಿರಲಿಲ್ಲ, ಕೆಳಗಡೆ ವೆಯ್ಟ್ ಮಾಡ್ತಾಯಿದ್ರು. ನಾನು ಅಡುಗೆ ಎಲ್ಲ ಮುಗಿಸ್ಬಿಟ್ಟು ಲಿಶಾಂತ್ಗೂ ರೆಡಿ ಮಾಡಿ ನಾನು ರೆಡಿ ಆಗಿಬಿಟ್ಟು ಮನೆಯಿಂದ ಹೊರಟ್ವಿ. ಸೊ ಇವತ್ತು ನಾನು ಡಿನ್ನರ್ಗೆ ಏನು ಮಾಡಿದ್ದೀನಿ ಆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪರ್ಚೇಸಿಂಗ್ ಎಲ್ಲ ಆಯಿತು. ಇದೊಂದು ರೀತಿ ಸಿಂಪಲ್ ವ್ಲಾಗ್ ಅಂತ ಅಂದ್ಕೊಳ್ಳಿ, ಒಂದು ಡೈಲಿ ಅಪ್ಡೇಟ್ ಅಂತ. ಸೊ ನೆಕ್ಸ್ಟು ಅಲ್ಲಿಂದ ನಾವು ಗೋಬಿ ತಿನ್ನೋಣ ಅಂತ ಹೇಳಿ ಇಲ್ಲಿ ಸ್ಟಾಪ್ ಮಾಡಿದ್ವಿ. ಆ್ಯಂಡ್ ಲಿಶಾಂತ್ ಕೈಲಿ ಏನು ಕ್ಯಾಂಡಿ ಕಾಣಿಸ್ತಾ ಇದೆ ಅದು ಲಿಶಾಂತ್ಗೆ ತಿನ್ನೋದಕ್ಕಂತೂ ನಾವು ಕೊಡ್ತಾ ಇಲ್ಲ. ರಿಲೇಟಿವ್ ಒಂದು ಹುಡುಗಿ ಲಿಶಾಂತನ ಫ್ರೆಶ್ ಲ್ಯಾಂಡಲ್ಲಿ ನೋಡಿಬಿಟ್ಟು ಸೊ ಅವನಿಗೆ ಅದನ್ನು ಗಿಫ್ಟ್ ಮಾಡಿದ್ದು. ನಾನು ಹೇಳ್ತಾ ಇದ್ದೆ, ನಾನು ಕ್ಯಾಂಡೀಸ್ ಎಲ್ಲ ಕೊಡೋದಿಲ್ಲ, ಶುಗರ್ ಕಂಟೆಂಟ್ ಇರುತ್ತೆ ಆ್ಯಂಡ್ ಕಲರ್ಸ್ ಎಲ್ಲ ಹಾಕಿರ್ತಾರೆ ಅಂತ. ಸೊ ಆದರೂ ಪೇ ಮಾಡಿಬಿಟ್ಟಿದ್ದೀನಿ ಅಕ್ಕ, ಹೋಗ್ಲಿ ಬಿಡಿ ತೊಗೊಳ್ಳಿ ಅಂತ ಹೇಳಿ ಕೊಟ್ಟಳು. ಸೊ ಅದನ್ನು ಲಿಶಾಂತ್ ಸುಮ್ಮನೆ ಇಟ್ಕೊಂಡಿದ್ದ, ಅವನಿಗೆ ತಿನ್ನೋದಕ್ಕೆಲ್ಲ ಕೊಡೋದಿಲ್ಲ. ಲಾಸ್ಟಲ್ಲಿ ನಾನೇ ತಿನ್ಕೊಳ್ತೀನಿ ಅದನ್ನು ಮನೆಗೆ ಬಂದಮೇಲೆ. ಸೊ ಫೈನಲಿ ಗೋಬಿ ಕೂಡ ಬಂತು. ಆ್ಯಂಡ್ ಈ ರೀತಿ ಹೊರಗಡೆ ಗೋಬಿ ತಿಂತಾ ಇರೋದು ಆಫ್ಟರ್ ಲಾಂಗ್ ಟೈಮ್ ಅಂತಲೇ ಹೇಳ್ಬೋದು. ಸೊ ನೆಕ್ಸ್ಟು ನಾನಿಲ್ಲಿ ಪನ್ನೀರ್ ಗ್ರೇವಿ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಚೆನ್ನಾಗಿರುತ್ತೆ, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ, ನೀವೇ ಹೇಳ್ತೀರಾ ಚೆನ್ನಾಗಿ ಬಂದಿತ್ತು ಗ್ರೇವಿ ಅಂತ. ಸೊ ಫಸ್ಟು ನಾನಿಲ್ಲಿ ಬಾಣಲಿಗೆ ಸ್ವಲ್ಪ ಎಣ್ಣೆ, ಎರಡು ಲವಂಗ, ಒಂದು ಏಲಕ್ಕಿನ ತಗೊಳ್ತಾ ಇದ್ದೀನಿ. ಆ್ಯಂಡ್ ಒಂದೇ ಒಂದು ಇಂಚಷ್ಟು ಚಕ್ಕೆನ ಹಾಕ್ಕೊಳ್ತಾ ಇದ್ದೀನಿ. ಆ್ಯಂಡ್ ಒಂದು ಪಲಾವ್ ಎಲೆ. ಸೊ ಇಷ್ಟೇ ಸಾಕಾಗುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ಜಾಸ್ತಿ ಅದೇ ಫ್ಲೇವರ್ ಸಿಗ್ತಾ ಇರುತ್ತೆ ಅಂತ ಹೇಳಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ ಒಂದೊಂದಾಗೇನೆ. ನೆಕ್ಸ್ಟು ನಾನಿಲ್ಲಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ ಒಂದು ಸ್ವಲ್ಪ ಕಲರ್ ಚೇಂಜ್ ಆಗುತ್ತಲ್ವ, ಆ ರೀತಿ ಆದಮೇಲೆ ಸ್ವಲ್ಪ ಕಸೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಸೊ ನಂಗೆ ಈ ಫ್ಲೇವರ್ ತುಂಬ ಇಷ್ಟ, ಹಾಗಾಗಿ ಸ್ವಲ್ಪ ಜಾಸ್ತಿ ಕಸೂರಿ ಮೇಥಿನ ಹಾಕ್ಕೊಳ್ತಾ ಇದ್ದೀನಿ. ಇದು ಕೂಡ ಸ್ವಲ್ಪ ಹಸಿ ಸ್ಮೆಲ್ಲೆಲ್ಲ ಏನಿರುತ್ತೆ ಅದು ಹೋದ್ಮೇಲೆ ಒಂದು ಸ್ಪೂನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್ನ ಹಾಕ್ಕೊಳ್ತಾ ಇದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇದು ಕೂಡ ಹಸಿ ಸ್ಮೆಲ್ ಏನಿದೆ ಅದು ಹೋಗೋವರೆಗೂ ಸ್ವಲ್ಪ ಫ್ರೈ ಮಾಡಿಕೊಂಡು ನಾನಿಲ್ಲಿ ಎರಡು ಟೊಮೊಟೊನ ಈ ರೀತಿ ಪ್ಯೂರಿ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ನೀರು ಕೂಡ ಆ್ಯಡ್ ಮಾಡಿಲ್ಲ, ಮತ್ತೇನೂ ಕೂಡ ಆ್ಯಡ್ ಮಾಡಿಲ್ಲ. ಜಸ್ಟ್ ಎರಡು ಟೊಮ್ಯಾಟೊನ ಈ ರೀತಿ ಗ್ರೈಂಡ್ ಮಾಡಿಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಟೊಮೆಟೊ ಕೂಡ ಕಟ್ ಮಾಡಿ ಹಾಕ್ಕೊಳ್ಬೋದು, ಬಟ್ ಈ ರೀತಿ ಪ್ಯೂರಿ ಮಾಡ್ಕೊಂಡು ಹಾಕ್ಕೊಂಡ್ರೆ ಎಕ್ಸ್ಟ್ರಾ ಟೇಸ್ಟ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಇದು ಕೂಡ ಒಂದೆರಡು ಕುದಿ ಬಂದಮೇಲೆ ನಾನಿಲ್ಲಿ ಎರಡು ಟೇಬಲ್ ಸ್ಪೂನ್ ಧನಿಯಾ powder, one tablespoon chilli powder and one tablespoon garam masala, ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಏನು ಹೇಳ್ತಾರೆ, ಬೇಗ ಸೀದ್ಬಿಡುತ್ತೆ ಅಂತ ಹೇಳಿ ಲೈಟಾಗಿ ಒಂದೇ ಒಂದು ಚೂರು ನೀರನ್ನ ಹಾಕ್ಕೊಂಡು ಈ ಹಸಿ ಸ್ಮೆಲ್ ಏನಿದೆ ಅದೆಲ್ಲ ಹೋಗಬೇಕು. ಮಸಾಲೆ ಎಲ್ಲ ಎಣ್ಣೆಗೆ ಹೀರ್ಕೊಂಡು ಎಣ್ಣೆ ಬಿಡಬೇಕು ಅಂತ ಹೇಳ್ತಾರಲ್ಲ, ಸೊ ಹಾಗಾದಾಗ ಪರ್ಫೆಕ್ಟಾಗಿ ಇದು ಬೆಂದಿದೆ ಅಂತಲೇ ಹೇಳ್ಬೋದು. ಸೊ ಇದಕ್ಕೆ ನಾನು ಸ್ವಲ್ಪ ಮೊಸರನ್ನ ಹಾಕ್ಕೊಳ್ತಾ ಇದ್ದೀನಿ. ಮೊಸರನ್ನ ಒಂದೆರಡು ಸ್ಪೂನ್ ಹಾಕ್ಕೊಂಡ್ರೆ ಸಾಕಾಗತ್ತೆ. ಸೊ ಅದನ್ನು ಕೂಡ ಹಾಕ್ಕೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದಾದಮೇಲೆ ನಮಗೆ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀವು ನೀರು ಹಾಕ್ಕೊಳ್ಬೇಕಾಗತ್ತೆ. ನನಗೆ ಸ್ವಲ್ಪ ಮೀಡಿಯಮ್ ಇದ್ದರೆ ಸಾಕು, ತುಂಬ ಗಟ್ಟಿನೂ ಬೇಡ ತುಂಬ ತೆಳ್ಳನೂ ಬೇಡ, ಮೀಡಿಯಮಲ್ಲಿದ್ದರೆ ಸಾಕು ಅಂತ ಹೇಳಿ ನಾನು ಸ್ವಲ್ಪ ಸ್ವಲ್ಪ ನೀರನ್ನ ಆ್ಯಡ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡ್ತಾ ಇರ್ಬೋದು. ಸೊ ನನಗೆ ಈ ಒಂದು ಕನ್ಸಿಸ್ಟೆನ್ಸಿ ಸಾಕಾಗುತ್ತೆ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕೋ ಅಷ್ಟು ರುಚಿಗೆ ಉಪ್ಪು ಹಾಕ್ಕೊಳ್ಬೋದು. ಇದಾದಮೇಲೆ ಒಂಚೂರು ಇದು ಕುದಿ ಬರಬೇಕು. ಸೊ ನೆಕ್ಸ್ಟು ನಾನಿಲ್ಲಿ ಪನ್ನೀರ್ನ ಈ ರೀತಿ ಕ್ಯೂಬ್ಸಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ನೀವು ತುಪ್ಪದಲ್ಲಿ ಬೇಕಾದ್ರೆ ಫ್ರೈ ಮಾಡ್ಕೊಂಡು, ಅಂದರೆ ಶಾಲೋ ಫ್ರೈ ಮಾಡಿಕೊಂಡು ಕೂಡ ಹಾಕ್ಕೊಳ್ಬೋದು. ಇಲ್ಲ ಟೈಮ್ ಇಲ್ಲ ಅಂತ ಹೇಳಿದ್ರೆ ಈ ರೀತಿ ಡೈರೆಕ್ಟಾಗೂ ಕೂಡ ಹಾಕ್ಕೊಳ್ಬೋದು. ಚೆನ್ನಾಗಿರುತ್ತೆ, ಬೆಂದಿರುತ್ತೆ. ಸೊ ಪನ್ನೀರ್ ಅಲ್ವಾ, ಬೇಗನೆ ಬೆಂದ್ಬಿಡುತ್ತೆ. ಆ್ಯಂಡ್ ಇಲ್ಲಿ ನಾನು ಹಸಿಮೆಣ್ಸಿನ್ಕಾಯಿನ ಒಂದೆರಡು ತೊಗೊಂಡು ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಅದನ್ನು ಲಾಸ್ಟಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಏನಕ್ಕೆ ಅಂದರೆ ಸ್ವಲ್ಪ ಸ್ಪೈಸಿನೆಸ್ ಚೆನ್ನಾಗಿ ಸಿಗುತ್ತೆ ಅಂತ ಹೇಳಿ. ಅದಾದಮೇಲೆ ನಾನಿಲ್ಲಿ ಬಟರ್ನ ಯೂಸ್ ಮಾಡ್ತಾ ಇದ್ದೀನಿ. ಬಟರ್ನ ಲಾಸ್ಟಲ್ಲಿ ಹಾಕೋದ್ರಿಂದ ಅದ್ರ ಟೇಸ್ಟ್ ಎಕ್ಸ್ಟ್ರಾ ಸಿಗುತ್ತೆ. ಆ್ಯಂಡ್ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀವಿ. So finally paneer gravy ready ಆಯಿತು. ಇದಕ್ಕೆ ಚಪಾತಿ, ಪರೋಟ, ರೋಟಿ, ಬಟರ್ ನಾನ್ ಇದೆಲ್ಲ ತುಂಬ ಚೆನ್ನಾಗಿರುತ್ತೆ. ಸೊ ನಾನಿವತ್ತು ಪರೋಟ ಮಾಡ್ತಾಯಿದ್ದೀನಿ. ಸೊ ಸಖತ್ತಾಗಿತ್ತು ಟೇಸ್ಟ್ ವೈಸ್ ಮಾತ್ರ. ಚಪಾತಿಗಿಂತ ಪರೋಟಾಗೆ ತುಂಬ ಚೆನ್ನಾಗಿರುತ್ತೆ ಈ ಒಂದು ಕಾಂಬಿನೇಷನ್. ನೀವು ಒಂದು ಸಲ ಟ್ರೈ ಮಾಡಿ ಹೆಂಗಿತ್ತು ಅಂತ ನಂಗೆ ಕಮೆಂಟ್ ಮಾಡಿ.
ಸೊ ಇವಾಗ ಜಸ್ಟು ಮನೆಗೆ ಬಂದ್ವಿ. ನಾವು ಏನು ಪರ್ಚೇಸ್ ಮಾಡೋದಕ್ಕೆ ಹೋಗಿದ್ವಿ ಅಂದರೆ ಡ್ರೈ ಫ್ರೂಟ್ಸ್ನ. ಸೊ ಇವಾಗ ಸ್ವಲ್ಪ ಡಯಟ್ ಎಲ್ಲ ಸ್ಟಾರ್ಟ್ ಮಾಡಿದ್ದೀವಿ ನಾನು ಮತ್ತು ಮಹಿ. ಹಾಗಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಇತ್ತು, ಅದು ಖಾಲಿ ಆಗಿದೆ. ಒಂದು ಒನ್ ವೀಕಿಂದ ಯೂಸ್ ಮಾಡ್ತಾ ಇದ್ದೀವಲ್ವ, ಹಾಗಾಗಿ ಡ್ರೈ ಫ್ರೂಟ್ಸ್ನ ತರೋದಕ್ಕೆ ಹೋಗಿದ್ವಿ. ಬಟ್ ಡ್ರೈ ಫ್ರೂಟ್ಸ್ದು ರೇಟ್ ಕೇಳಿದ್ರೆ ತಲೆ ಗಿರ್ರ ಅನ್ನುತ್ತೆ, ಅಷ್ಟು ಕಾಸ್ಟ್ಲಿ ಆಗಿಬಿಟ್ಟಿದೆ. ಆದಷ್ಟು ನಾವು ಸ್ವಲ್ಪ ಸ್ವಲ್ಪನೇ ತಂದು ತಗೊಂಡು ಬಂದ್ವಿ. ಸೊ ಇದು ಅಂಜೂರನದ ಇದು ಅಂಜೂರ. ಸೊ ಇದು ಅಂಜೂರ ಬಂದು ಮುನ್ನೂರ ಇಪ್ಪತ್ತು ರೂಪಾಯಿ ಇಷ್ಟಕ್ಕೆ. ಅಂಜೂರ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ, ಗೋಡಂಬಿ ಮತ್ತು ಬಾದಾಮಿ ಆ್ಯಂಡ್ ವಾಲ್ನಟ್ಸು ಆ್ಯಂಡ್ ಪಿಸ್ತಾ, ಪಂಪ್ಕಿನ್ ಸೀಡ್ಸ್ ಪಂಪ್ಕಿನ್ ಸೀಡ್ಸ್ ಮತ್ತು ಇನ್ನೇನು ಚಿಯಾ ಸೀಡ್ಸು ಆ್ಯಂಡ್ ಲಾಸ್ಟಿಗೆ ಓಟ್ಸ್. ಓಟ್ಸ್ ಆಲ್ರೆಡಿ ಒಂದು ಖಾಲಿಯಾಗಿದೆ, ಇವಾಗ ಇನ್ನೊಂದು ತಂದ್ವಿ. ಆ್ಯಂಡ್ ಒಂದು ಮರ್ತ್ಕೊಂಡು <clears throat> ಒಂದು ಮೇಯ್ನು ಮರ್ತ್ಕೊಂಡು ಬಂದಿದ್ದು ಏನಪ್ಪ ಅಂತ ಹೇಳಿದರೆ ಮಖಾನ. ಸೊ ಲಿಶಾಂತ್ಗೆ ಮಖಾನನ ನಾನು ತಿನ್ನಿಸ್ತಾ ಇದ್ದೀನಿ ಆ್ಯಂಡ್ ನಾವು ಕೂಡ ತಿನ್ಬೋದು. ನಿಮಗೆ ಗೊತ್ತಿರೋ ಹಾಗೆ ಅದರಲ್ಲಿ ತುಂಬ ರಿಚ್ ಫೈಬರ್ ಆಗಿರ್ಬೋದು, ಪ್ರೋಟೀನ್ ಆಗಿರ್ಬೋದು ಮಖಾನದಲ್ಲಿ ತುಂಬ ಜಾಸ್ತಿ ಇರುತ್ತೆ. ಹಾಗಾಗಿ ಅದು ಖಾಲಿಯಾಗಿದೆ. ನೆಕ್ಸ್ಟು ಹೋದಾಗ ತಗೊಂಡು ಬರಬೇಕು, ಮರ್ತ್ಕೊಂಡು ಬಂದುಬಿಟ್ವಿ.
ಇದೊಂದು ತೋರಿಸೋದನ್ನು ಮರೆತೆ.
ಮೂಸ್ಲಿ ಕೂಡ ತಗೊಂಡಿದ್ದೀವಿ. ಸೊ ಫ್ರೂಟ್ಸ್ ಮತ್ತು ನಟ್ಸ್ ಜಾಸ್ತಿ ಇರುತ್ತೆ ಇದರಲ್ಲಿ. ಆ್ಯಂಡ್ ಆಲ್ಸೋ ಸ್ಟ್ರಾಬೆರಿ ಫ್ಲೇವರ್ ಇರೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ಇದು ಸಿಂಪಲ್ ವ್ಲಾಗ್ ಅಂತಲೇ ಅಂದ್ಕೊಳ್ಳಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಕೂಡ ಈಗ ಊಟ ಮುಗಿಸಿ ಮಲ್ಕೊಳ್ಳೋ ಟೈಮ್ ಆಯಿತು. ಸೊ ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Love you all, bye. ಅಳ್ತಾ ಇರೋದು ಒಂದು ನಿಮಿಷನೂ ಬಿಟ್ಟಿರಲ್ಲ ನೀನು ಅಮ್ಮನ. ಬಾಯ್ ಬಾಯ್ ಮಾಡು. Bye, good night, sweet dreams, I love you, I love you, good night. Good night ಮಾಡು Lishu, ಗುಡ್ ನೈಟ್. ತಾಚಿ ಮಾಡೋಣ ಬನ್ನಿ, ನಾವೀಗ ತಾಚಿ ಮಾಡೋಣ ಬನ್ನಿ. ಬಾಯ್ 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 ಮಾಡು.